ಭಾಮೆಯರ ವಶವೇ ಬಿಟ್ಟಿ ಹಾಗೆ ಬರ್ಲಿ ಇವತ್ತು. ಖಂಡಿತ ಬರ್ಲಿ. ಏ ಕೃಷ್ಣ!
ನಮೋ ನಮಃ, ನಮೋ ನಮಃ, ನಮೋ ನಮಃ. ಎಂಥದ್ದಾಗಲಿ ಏನು ಸಮಸ್ಯೆ ಇಲ್ಲ. ಮುಂದೆ ಮುಂದಿದ್ದವ್ರು ನೋಡ್ಬೇಕು ಇನ್ನು ಎಷ್ಟೊತ್ತು ಅಂತ.
ಇಲ್ಲಿ ಬರ. ಎಲ್ಲಿದೆ ಎಷ್ಟೊತ್ತು?
ಮತ್ತೆ ಎಲ್ಲಿರ್ತೇನೆ ಅಣ್ಣ?
ಎಲ್ಲಿರ್ತೀಯ?
ಹೌದು, ಇಲ್ಲಿ ಹತ್ರದಲ್ಲಿ.
ಆ. ಏಯ್, ನಮ್ಮ ರಾಜ್ಯದಲ್ಲಿ ಈಗ ಏನಾಯ್ತು ಅಂತ ಗೊತ್ತುಂಟ ನಿನಗೆ?
ಓ, ಪ್ರಳಯ ಅಂತೂ ಆಗಲಿಲ್ಲ.
ನಿನ್ನ ಪರಿಹಾರ ಕರೆಯಲೂ ಇಲ್ಲ. ಆ ಪ್ರಳಯ ಅಲ್ವೋ, ಅಪದ್ಯ ನುಡಿಬೇಡ, ಅದನ್ನು ಇಷ್ಟಪಡಬೇಡ.
ಮತ್ತೆ ಸರಿ, ಹಾ, ಎಷ್ಟು ಎಷ್ಟು ಒಳ್ಳೆಯದಾಗಿದೆ.
ಎಷ್ಟು ಒಳ್ಳೆಯದಾಗಿದೆ. ಸ್ವಲ್ಪ ಹೇಳ ಹೇಳ್ತಾರೆ.
ಹಾ, ಸರಿ ಸರಿ ಸರಿ.
ಹಾ, ಸಂಯಮ ಉಂಟಲ್ಲ?
ಹಾ, ಓ, ಹಾ
ಸರಿ ಕೇಳಿ. ವನಪಾಲಕ ಬಂದ, ಹೋದೆ ನಮ್ಮ ವನಕ್ಕಾದ.
ಹಾ, ಹೋದೆ. ಹಾ
ನಾನು ಕೆಲವು ಸಾರಿ ಕುಳಿತುಕೊಂಡು ಒಂದು ಬಂಡೆಗಲ್ಲುಂಟಲ್ಲ, ಆ ಅಲ್ಲಿ ಒಬ್ಬ ಯತಿವರ್ಯರು,
ಹಾ, ಪ್ರಮದಾವನ ನಮ್ಮದು. ಹೌದೌದು ಹೌದು. ಹಾ, ಒಬ್ರೇ
ಎಲ್ಲ ಹತ್ತಾರು ಜನ ಬಂದಿದ್ದಾರೆ, ಒಬ್ಬರು ಬಂದಿದ್ದಾರೆ.
ಅಲ್ಲ, ಅವ್ರು ಒಬ್ರೇ. ಹಾ, ಕಂಡ್ಯಾ?
ಹೋದೆ, ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದೆ.
ಹಾ,
ಜೀವನದಲ್ಲಿ ನೀ ಏನು ಬೇಕು ಕೃಷ್ಣ?
ಇನ್ನೇನು ಬೇಡ.
ನಿನ್ನಲ್ಲಿ ಕೇಳಲಿಲ್ವ ನಾನು?
ಅವ್ರು ಸಿಕ್ಕಿದ್ಮೇಲೆ ಮತ್ತಿನ್ನೆಂತ ಬೇಕು?
ಬೇಡ ಅಂತ ತಿಳಿದೆ. ಈಗ ಐಹಿಕವಾಗಿ ಬೇಕು ಅನ್ನೋದು ಬೇಡ, ರಾಜ್ಯಭಾರ.
ಹಾ, ಹೌದು.
ಆದರೆ ಪಾರಮಾರ್ಥಿಕವಾಗಿ ಯೋಚನೆ ಮಾಡಿದರೆ ಅಂಥವರ ದರ್ಶನದಿಂದ ಸ್ವರ್ಗ ಪ್ರಾಪ್ತಿ ಆಗ್ತದಂತೆ
ಆದ್ರೆ ಹಾ, ನಿಜವಾಗಿ ಪೂರ್ವಜನ್ಮದ ಸುಕೃತದ ಫಲ.
ಅಲ್ವಾ?
ಹೌದು,
ಇದು ಯಾರು ಮಾಡಿದ ಪುಣ್ಯ?
ನಿಮ್ದಲ್ಲ
ಬಹುಶಃ ನನ್ನ ಅಪ್ಪಂದೋ ನಿನ್ನ ಅಜ್ಜಂದೋ.
ಅಲ್ಲ, ಕುಲು ಕುಟುಂಬದ್ದಿರ್ಬೋದು.
ಸತ್ಯ.
ಸರಿ.
ಆ ರೀತಿಯಲ್ಲಿ ಅವರಿಗೆ ಹೋಗಿ ನಮಸ್ಕಾರ ಮಾಡಿ ಪಾದ ತೊಳೆದು
ಹಾ ಹಾ, ನೀರು ಕುಡಿದ್ರಿ? ಪಾದ ತೊಳೆದ್ಮೇಲೆ ನೀರು ಕುಡಿಬೇಕಲ್ಲ.
ಇದಕ್ಕೆ ಹೇಳುವುದು ಶಬ್ದಾರ್ಥ ಬೇರೆ ಅಂತ.
ಹಾ ಹಾ ಹಾ.
ಪಾದ ತೊಳೆದು ತೀರ್ಥ ಸ್ವೀಕಾರ ಬೇರೆ, ತೀರ್ಥ ಕುಡಿಯುವುದು ಬೇರೆ.
ಓ, ಹಾಗಿದ್ರೆ ನೀವು ಇವತ್ತು ಕುಡಿಲಿಲ್ಲ.
ನಿನ್ನ ಎಲ್ಲಿ ಹಬ್ಬ ಅಲ್ವೋ? ತೀರ್ಥ ಸ್ವೀಕಾರ ಮಾಡಿ ಅವರ ಅನುಗ್ರಹಕ್ಕೆ ಪಾತ್ರನಾಗಿ ಬೇಡಿಕೊಂಡೆ.
ಹಾ,
ಕೆಲವು ಹೊತ್ತು ಮಾತಾಡಲಿ, ಹೌದಪ್ಪ ಅಂತ ತಿಳ್ಕೊಂಡಿದ್ದೆ.
ಹೌದಾ? ಬಹುಶಃ ಮಾತು ಬರುವುದಿಲ್ವೇನೋ. ಹಾ,
ಹೆಚ್ಚೆಲ್ಲ ಮಾತಾಡುವವರಲ್ಲ, ಹೌದು, ಕಿವಿ ತಲೆ ತಿನ್ನುವವರಲ್ಲ, ಅದೆಲ್ಲ ನಿಂಗೆ ಬಿಟ್ಟಿದೆ.
ಅಯ್ಯೋ, ಮಹಾ ತಪೋನಿಧಿಗಳೆಲ್ಲ ಹೆಚ್ಚು ಮಾತಾಡುವುದಿಲ್ಲ ಅಲ್ಲಪ್ಪ.
ಹಾಗಾಗಿ ಬೇಡಿಕೊಂಡೆ, ದಯಮಾಡಿ ನಮ್ಮ ಪುರಕ್ಕೆ ಬಂದು ನಮ್ಮವರನ್ನು, ನಮ್ಮ ಕುಟುಂಬದವರನ್ನು, ನನ್ನ ತಮ್ಮನಿಗೆ ಇನ್ನಾದರೂ ಒಂದು ಒಳ್ಳೆ ಬುದ್ಧಿ ಬರುವ ಮಾಡಿ ಅಂತ ಆಶೀರ್ವಾದ ಮಾಡಿ ಅಂತ ಬೇಡಿಕೊಂಡೆ.
ಹಾ, ಬೇಡಿಕೊಂಡೆ. ಹಾ, ಬಂದು. ಹಾ ಹಾ ಹಾ, ನಿನಗೆ ಒಳ್ಳೇದಾಗಲಿ ಅಂದ್ರು.
ನಾನು ಒಳ್ಳೇದಾಗಬೇಕಂತ ಬೇಡ್ಕೊಂಡಿದ್ದೆ, ನಿನಗೂ ಸೇರಿಸಿ ಹೇಳಿದೆ.
ಹಾ, ಹಾಗೆ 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 ಹಾಗೆ.
ಕುಟುಂಬ ಅಂದ್ರೆ ಹಾಗೆ.
ಹಾ ಹಾ, ಬಂದು.
ಆ ರೀತಿಯಲ್ಲಿ ಬೇಡಿಕೊಂಡಾಗ ಬಂದರು. ಬಂದಾಗ ಅವರಲ್ಲಿ ಅನುಷ್ಠಾನಕ್ಕೆ ಬೇಕಾದ ವ್ಯವಸ್ಥೆ ಮಾಡಿ ಆಯಿತು.
ಹಾ ಹಾ, ಮಾಡಲೇಬೇಕು.
ನಾನು ರಾಜಕೀಯದವ ಅಲ್ವಾ, ಕಿರೀಟ ಹೊತ್ತವನಿಗೆ.
ಅಯ್ಯೋ, ಅನುಮಾನವೇ, ಕಿರುಕುಳ ತಪ್ಪಿದ್ದಲ್ಲ.
ಹಾಗಾಗಿ ರಾಜ್ಯಭಾರ ಮಾಡುವ ನಾನು ಪ್ರತಿನಿತ್ಯ ಅವರು ಕಾಲದ ಕೂತ್ಕೊಳ್ಳಿಕ್ಕಾಗುದಿಲ್ಲ ಸ್ವಾಮಿ.
ಆ, ಹ್ಮ್, ಅಯ್ಯೋ ನಿತ್ಯ ಅವರ ಅನುಷ್ಠಾನಕ್ಕೆ ಏನೇನು ಬೇಕು ಎಲ್ಲ ವ್ಯವಸ್ಥೆಯನ್ನು ಮಾಡುವುದಕ್ಕೆ ಒಬ್ಬರು ಸರಿಯಾದ ಜನವೇ ಬೇಕು.
ಜನವೇ ಬೇಡಿಕೊಂಡೆ, ಯಾರನ್ನು ಇರಿಸಬೇಕು?
ಹಾ
ನಿಮಗತಿ ಪ್ರಿಯರಾದ ಮನದಿ ಶ್ರೇಯೋವೃದ್ಧಿಯನ್ನ ಬಯಸುವಂತವರನ್ನ ತಂದು ಪಾದಸೇವೆಗಿರಿಸಿ ಬಂದೆ.
ಹಾ ಹಾ ಧನ್ಯ. ಅದಕ್ಕಾಗಿ ನಾನು ಕರೆದದ್ದಲ್ವ?
ಹೋಗುವ ಹೋಗ್ಬಾರ್ದು.
ಅಲ್ಲ, ಈಗ ಅದಕ್ಕಾಗಿ ನಾನು ಕರೆದದ್ದಲ್ವ?
ಮುಚ್ಚಬಾಯ್!
ಅವರ ಸೇವೆಗೆ, ಗುರುಗಳ ಸೇವೆಗೆ ನನ್ನನ್ನು ಬಯಸಿದ್ದಲ್ವ ನೀವು?
ಯಾರ ಸೇವೆಗೆ? ಅಲ್ಲ, ನಿನ್ನ ಬಯಸು ನಿನ್ನ ಸೇವೆ ಮಾಡಲಿಕ್ಕೆ ಯಾರಾದ್ರೂ ಬರಬೇಕು. ಗುರುಗಳ ಸೇವೆಗೆ ಅಲ್ವ ಮಾರ್ರೆ, ನಾ ಅಷ್ಟೆಲ್ಲ ಹೆಡ್ಡಲ್ವೋ.
ಹಾ
ನೀ ಬುದ್ಧಿವಂತಿರ್ಬೋದು, ನಿನ್ನ ಅಣ್ಣ ಹೆಡ್ಡಲ್ಲ. ನಾನು ನೆನಪಿಟ್ಟುಕೋ, ಗಟ್ಟಿ ನೆನಪಿಟ್ಟುಕೋ.
ಸರಿ ಸರಿ ಸರಿ.
ಹಾ, ನಾನಾಗ ಆಲೋಚನೆ ಮಾಡಿದೆ, ನನಗೆ ಪ್ರಿಯರು ನನಗೂ ನಿನಗೂ ನಮ್ಮ ತಂಗಿ ಸುಭದ್ರ.
ಅಯ್ಯೋ, ಕೇಳುವುದೇ ಬೇಡ.
ಜೀವನದಲ್ಲಿ ಅವರ ಶ್ರೇಯಸ್ಸನ್ನು ಬಯಸುವವರು ನಾವು.
ಯಾವತ್ತಿಗೂ ಹೌದು.
ಹಾಗಾಗಿ ನಮ್ಮ ತಂಗಿ ಸಲೆ ನಿಮ್ಮ ಕೈವಶ ಅಂತ ಕೈಗೆ ಒಪ್ಪಿಸಿ ಸೇವೆಗೆ ಇರಿಸಿ ಬಂದಿದ್ದೇನೆ.
ಹಾ,
ನೀನು ದರ್ಶನ ಮಾಡು ತಂಗಿ ಸುಭದ್ರೆಯನ್ನ.
ಯಾರನ್ನ ಯಾರನ್ನ?
ಎದಕ್ಕೆ ಮರುಳಾಗಿರಿ ಆ ನೀವು ಏತಕ್ಕೆ ಮರುಳಾಗಿರಿ, ಏತಕ್ಕೆ ಮರುಳಾಗಿರಿ ಮರುಳಾಗಿರಿ ಅಣ್ಣಯ್ಯ, ಏತಕ್ಕೆ ಮರುಳಾದಿರಿ ಅಣ್ಣಯ್ಯ, ಏತಕ್ಕೆ ಮರುಳಾದಿರಿ? ಏತಕಿ ಪರಿ, ಏತಕಿ ಪರಿ ಮರುಳಗಿರಿ ಆ ತಿರುಕುಳರ ನೆಲೆಯ ಅರಿಯದೆ, ಏತಕಿ ಪರಿ ಮರುಳಗಿರಿ ಆ ತಿರುಕುಳರ ಅರಿಯದೆ ನೀತಿ ಬಾಗಿರಲಾಗಿ ತಂಗಿಯ ಓದು ಒಪ್ಪಿಸಿ ಕೊಡುವರೇ ನಿಜ. ತಂಗಿಯ ಓದು ಒಪ್ಪಿಸಿ ಕೊಡುವರೇ ನಿಜ. ಏತಕ್ಕೆ ಮರುಳಾಗಿರಿ ಅಣ್ಣಯ್ಯಾರಿ, ಏತಕ್ಕೆ ಮರುಳಾದಿರಿ ಮರುಳಾದಿರಿ? ಆ ಆವ ದೇಶಗ ಅಹುದೋ,
ಆತನ ಯಾವ
ಆವ ದೇಶಗ ಅಹುದೋ, ಯಾರದು ಬುದ್ಧಿ ಆವಂಗದಲ್ಲಿ ಇಹುದೋ, ಅವರದು ಬುದ್ಧಿ ಆವಂಗದಲ್ಲಿ ಇಹುದೋ, ಆತನ ಚಿತ್ತ ನವರಿಯಲು ಬಗುದೋ ಎಂತಿರುವುದೋ, ಈ ವಿಧವ ನೀವರಿಯದೆ ಏತಕ್ಕೆ ಮರುಳು ಆಗಿರಿ ಅಣ್ಣಯ್ಯ, ನೀವೇತಕ್ಕೆ ಮರುಳಾದಿರಿ? ಆ ಆ ಏತಕ್ಕೆ ಮರುಳ್ ಆಗಿರಿ ಅಣ್ಣಯ್ಯ, ನೀ ಏತಕ್ಕೆ ಮರುಳಾಗಿರಿ ಅಣ್ಣ?
ಅಣ್ಣಯ್ಯ, ಏನಣ್ಣ ತಪ್ಪಲ್ಲ ಬಿಡಿ.
ಹ್ಮ್. ಏನು? ಯಾವುದು?
ಕಾಲಿಡುವ ಮುನ್ನ ಕಣ್ಣಿಟ್ಟು ವ್ಯವಹರಿಸಬೇಕು.
ಏನ್ ನನಗೆ ಯಾಕೆ ನೋಡುದ ನೀನು?
ಅಲ್ಲ, ನಿಮಗೆ ಗೊತ್ತಿಲ್ಲ ಅಂತಲ್ಲ, ನನಗೂ ತಿಳಿದಿದೆ ಅಂತ.
ನಿನಗೆ ಗೊತ್ತಿದ್ದಾನೆ. ಹಾ ಹಾ ಹಾ.
ಅಣ್ಣ, ಆಲೋಚನೆ ಮಾಡದೆ ವ್ಯವಹರಿಸುವವರು ನೀವಲ್ಲ.
ಹ್ಮ್. ಹ್ಮ್.
ಪ್ರಪಂಚ ಜನತೆ ಎಲ್ಲ ಕೆಲವರು ಆಡುದುಂಟು, ಬಲರಾಮ ಅಂತ ಹೇಳಿದ್ರೆ ಬಂಗಾರ, ಕಿವಿ ಮಾತ್ರ ಹಿತ್ತಾಳೆ ಅಂತ.
ಆ. ಹ್ಮ್. ಯಾರಲ್ಲ?
ನಾನಲ್ಲ, ನಾನು ಪ್ರಪಂಚದ ಜನತೆ ಅಂತ ಹೇಳಿ ಅವರು ಯಾರೋ ಹೇಳಿದ್ದಾರೆ ಅಂತ ನಾನು ಅದನ್ನು ಒಪ್ಪಿಕೊಳ್ಳಿಲ್ಲ.
ಹಾ. ಆಯ್ತಾ ಆಯ್ತಾ. ಹಾ.
ಯಾಕೆ?
ಬೇರೆ ಏನು ಹೇಳಿದ್ರು ಅದನ್ನು ಸಾಹಿತ್ಯ ನೆನಪಿಟ್ಕೊಂಡಿದ್ದಲ್ಲ.
ನಾ ಕಿವಿ ಮಾತ್ರ ಹಿತ್ತಾಳೆ ಅಲ್ಲ ಅಂತ ಹೇಳಿದ್ದೆ.
ಅಂದ್ರೆ ಇಡೀ ದೇಹವೂ ಹಿತ್ತಾಳೆ ಅಂತ ಹೇಳುದು ನೀನು.
ಹಾಗಲ್ಲ, ಕಿವಿ ಅಲ್ವೇ ಅಲ್ಲ ಅಂತ ಹೇಳಿದ್ದೆ.
ಆ. ಆ ಆ.
ಯಾರೋ ಬಂದು ನಿಮ್ಮಲ್ಲಿ ಹೇಳಿದ್ರು.
ಹ್ಮ್.
ಇದನ್ನ ಕೇಳಿ ನೇರವಾಗಿ ಹೋಗಿ ಪ್ರಮದಾವನದಿಂದ ಬಂದಿರುವಂತಹ ಮುನಿಗಳನ್ನು ಇಲ್ಲಿವರೆಗಾಗಿ ಕರೆತಂತೆ.
ಆ. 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 ಹೌದೌದು.
ಕಲಾಕ್ಷೇತ್ರದಲ್ಲಿ ಸರಿಯಾದ ಕಾರ್ಯ.
ಆ. ಹ್ಮ್.
ಮಹಾರಾಜರಾದವ ಯತಿವರೇಣ್ಯರನ್ನ ಗೌರವಿಸುವುದು, ಪೂಜಿಸುವುದು ಅನಿವಾರ್ಯವೂ ಹೌದು, ಅಗತ್ಯವೂ ಹೌದು, ಜೀವನಕ್ಕೆ ಅದು ಧರ್ಮವೂ ಹೌದು.
ಹ್ಮ್. ಆ. ಸರಿಯೋ. ಆ.
ಅಂತವರನ್ನ ಕರೆತಂದ್ರಿ ಅಂತಾದ್ರೆ ನಿಜವಾಗಿ ಯೋಗ್ಯವಾದ ಕಾರ್ಯ.
ಹ್ಮ್. ಆ.
ಆದ್ರೆ ನಾನು ನಮಸ್ಕಾರ ಮಾಡೋಣ.
ಈಗ ನೀನು ಒಂದ್ಸರಿ ಹೋಗಿ ಪಾದ ತೊಳೆದು
ಅಯ್ಯೋ, ಪಾದ ತೊಳಿಬೋದಿತ್ತು
ಮಂತ್ರಾಕ್ಷತೆ ನಿನ್ನ ತಲೆ ಮೇಲೆ ಬಿದ್ದರೆ ಈ ಹಿತ್ತಾಳಿ ಆದ್ರೂ ಸರಿ ಆಗ್ತದೇನ?
ಅಲ್ಲ. ನಾನು ಹೋಗಿ ಎಲ್ಲಿಯಾದ್ರೂ ನಮಸ್ಕಾರ ಮಾಡಿದರೆ ಜನ ನನ್ನನ್ನು ನೋಡಿ ಮಂತ್ರಾಕ್ಷತೆ ಆಗ್ತಾರೆ.
ಹಾಂ. ಹಾಂ. ಯಾಕೆ?
ಹಾಗಲ್ಲ ಅಣ್ಣ, ಇತ್ತೀಚೆಗೆ ಮುನಿಗಳನ್ನೆಲ್ಲ ನಂಬುವುದೇ ಕಷ್ಟ.
ಏನೋ? ಹ್ಞೂ.
ಯಾರ್ಯಾರೆಲ್ಲ ವೇಷ ಮಾಡ್ಕೊಂಡು ಬಂದು ಏನೆಲ್ಲ ಅನಾಚಾರ ಮಾಡ್ತಾರೆ.
ಹಾಂ.
ಹಾ.
ಹೇಳಲಿಕ್ಕೆ ಹೋದ್ರೆ ಬಹಳ ಉಂಟು.
ಹ್ಮ್.
ಹೌದಪ್ಪ, ಯಾವ ಉದ್ದೇಶ ಹೊತ್ತು ಬರ್ತಾರೆ?
ಹ್ಮ್. ಆ.
ಅಲ್ಲ, ಇನ್ನು ಯಾವುದೋ ಮಠವನ್ನು ಮುಳುಗಿಸಿ ಅಲ್ಲಿಂದ ಇಲ್ಲಿ ಬಂದು ಈ ದ್ವಾರಕ್ಕೆಯನ್ನು ಮುಳುಗಿಸುವ ಅನ್ನುವ ಪ್ರಯತ್ನದಲ್ಲಿದ್ದಾರೆ.
ಹಾ. ಹಾ. ಎತ್ತಿಡಿದವ್ರು ನಾವು.
ಮೊದಲೇ ಮೊದಲೇ ಮುಳುಗಿದ್ದನ್ನೇ ಎತ್ತಿ ಹಿಡಿದವರು ನಾವು, ಮತ್ತೆ ಮುಳುಗಿಸ್ಲಿಕ್ಕೆ ಬಂದಿದ್ದಾರೋ ಏನು?
ಹಾ. ಹ್ಮ್.
ಬಿಡಿ, ಯಾವುದೋ ವಿಕೃತವಾದಂಥ ಮನಸ್ಥಿತಿಯನ್ನು ಹೊತ್ತು ಬಂದಿದ್ದಾರೆ ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಆ.
ಇಷ್ಟು ಕಾಲದವರೆಗಾಗಿ ಕಾಣದೇ ಇರುವಂತ ಯತಿವರೇಣ್ಯರು ಇಲ್ಲಿಗೆ ಬರ್ತಾರೆ ಅಂತ ಆದ್ರೆ ಯಾವುದೋ ಒಂದು ಮಹತ್ತರವಾದಂಥ ಉದ್ದೇಶವೇ ಇರಬೇಕು.
ಹ್ಮ್.
ಇದನ್ನು ಸೂಕ್ಷ್ಮವಾಗಿ ನೀವು ಆಲೋಚನೆ ಮಾಡಲಿಲ್ಲ.
ಹಾ.
ಅದನ್ನು ಹೊರತುಪಡಿಸಿ ಅವರನ್ನ ಕರೆತಂದ್ರು.
ಹಾ. ಹೌದು.
ಬಿಡಿ, ಕರೆತಂದು ಸೇವೆಗೆ ನಮ್ಮ ಆಳುಗಳು ಅದೆಷ್ಟೋ ಮಂದಿ ಇದ್ರು, ಅವ್ರನ್ನೆಲ್ಲ ಇರಿಸಬಹುದಿತ್ತು.
ಆ. ಆ. ಹೌದು. ಚಚ.
ಅದೆಲ್ಲವನ್ನ ಬಿಟ್ಟು ನಮ್ಮ ಮುದ್ದಿನ ತಂಗಿ ಪಾಪ ಸುಭದ್ರೆ, ಅವಳಿಗೆ ಹಿಂದೂ ಗೊತ್ತಿಲ್ಲ, ಮುಂದೂ ಗೊತ್ತಿಲ್ಲ.
ಆ. ಹೌದು. ಹೌದು, ಅದಕ್ಕಾಗಿ.
ಅಂದ್ರೆ ಪ್ರಪಂಚದ ಜ್ಞಾನವನ್ನು ಅರಿಯದೇ ಹೋದಳು.
ಇರಬಹುದಪ್ಪ.
ಅಂತವಳನ್ನು ಏನೂ ತಿಳಿಯದೇ ಇರುವ, ಅವನ ನೆಲೆಯನ್ನು ಅರಿಯದೇ ಇರುವಂಥ ಆ ಮುನಿವರೇಣ್ಯರ ಸೇವೆಗೆ ನೀವಿಟ್ರಲ್ಲ, ಇದು ಮರುಳಾಟಿಕೆ ಆಗಿ ಹೋಯ್ತು.
ಆ. ಆ. ಹಾ. ಹಾ.
ಅಂತ ಮರುಳಾಟಿಕೆ ನಿಮ್ಗೆ ಯಾಕಣ್ಣ? ಅವಳನ್ನೆಲ್ಲ ಅಲ್ಲಿ ಬಿಡಿ.